ಹೊತ್ತು ಬಂದಿರತಕ್ಕಂತಹ ಸ್ವರ್ಣಪಾದುಕೆಯ ಅಡಿದಾವರುಗಳಿಗೆ ವಂದಿಸಿ ಕರ್ತವ್ಯವಾಗಿ ಒಂದೆರಡು ಮಾತುಗಳನ್ನು ಆಡಬಯಸ್ತೇನೆ. ಹೆಚ್ಚಿನವರು ನಾಳೆಯೂ ಸಹ ಭಾಗವಹಿಸ್ತವರಿದ್ದೀರಿ, ಈ ಹಿಂದೆ ಭಾಗವಹಿಸಿದವರು ಇದ್ದೀರಿ. ಆದರೂ ನಾಲ್ಕಾರು ಜನ ಆದರೂ ಹೊಸಬರಿರೋದ್ರಿಂದ ಈ ಸಂಚಾರ ವಿಷ್ಣುಗುಪ್ತದ ವಿಷಯವಾಗಿ ರಾಮಚಂದ್ರಾಪುರ ಮಠ ಸುಮಾರು ಹನ್ನೆರಡು ನೂರು ವರ್ಷಗಳ ಇತಿಹಾಸ ಇರತಕ್ಕಂತಹ ಒಂದು ಮಠ. ಯಾವ ಕಾಲದಲ್ಲಿ ಧರ್ಮಕ್ಕೆ ಗ್ಲಾನಿ ಆಗ್ತದೆ ಅಂತ ಅನ್ನಿಸ್ತೋ, ವೇದ ಖಿಲವಾಗ್ತಾ ಇತ್ತೋ ಆ ಕಾಲಕ್ಕೆ ನೋಡಿದಾಗ ಇದೊಂದು ಧರ್ಮಿಷ್ಠರಿರುವಂತಹ ಆಶ್ರಮ ಪ್ರದೇಶ ಅನ್ನೋದನ್ನ ಅರ್ಥ ಮಾಡಿಕೊಂಡು ಶಂಕರಾಚಾರ್ಯರು ಮುಂದುವರೆದು ಬಂದಾಗ ಅವರಿಗೆ ಎದುರಾಗಿದ್ದು ವರದಮುನಿಗಳು. ವರದಮುನಿಗಳು ಅಂತಂದ್ರೆ ಯಾರು ಅಂದ್ರೆ ಅಗಸ್ತ್ಯರಿಂದ ಮುಂದುವರೆದಿರ್ತಕ್ಕಂತಹ ಮುನಿಗಳ ಒಂದು ಪರಂಪರೆ. ಅಗಸ್ತ್ಯರು ಯಾರು ಅಂದ್ರೆ ರಾಮಾಯಣಕ್ಕಿಂತ ಪೂರ್ವದಲ್ಲಿಯೇ ರಾಮನನ್ನ ಹೃದಯದಲ್ಲಿ ಕಂಡು ಮೂರ್ತಿ ರೂಪದಲ್ಲಿ ಆರಾಧನೆ ಮಾಡಿಕೊಂಡು ಬಂದವರು. ಅಂತಹ ದೇವತಾ ವಿಗ್ರಹಗಳನ್ನ ಸಾನ್ನಿಧ್ಯವನ್ನ ಆ ಋಷಿ ಪರಂಪರೆಯಲ್ಲಿ ಆರಾಧಿಸ್ತಾ ವರದಮುನಿಗಳವರೆಗೆ ಪೂಜೆ ನಡ್ಕೊಂಡು ಬಂತು. ವರದಮುನಿಗಳ ಆಶ್ರಮ ಆ ಅಶೋಕಿಯ ಪುಣ್ಯ ಪರಿಸರದಲ್ಲಿ. ವರದಮುನಿಗಳ ಆಶ್ರಮಕ್ಕೆ ಶಂಕರಾಚಾರ್ಯರು ಚಿಂತಿಸಿದಾಗ ವರದಮುನಿಗಳಿಗೆ ತುಂಬಾ ಸಂತೋಷವಾಯಿತು. ಯಾಕೆ ಅಂದ್ರೆ ಅಲ್ಲಿಯವರೆಗೆ ಮುನಿಗಳು ಪೂಜೆ ಮಾಡಿರ್ತಕ್ಕಂತಹ ವಿಗ್ರಹಗಳನ್ನ, ದೇವತಾ ಸಾನ್ನಿಧ್ಯವನ್ನ ಪೂಜೆ ಮಾಡಲಿಕ್ಕೆ ಶಂಕರಾಚಾರ್ಯರು ಸಮರ್ಥರು ಅನ್ನೋದಾಗಿ ಭಾವಿಸಿ ಅವರನ್ನ ತುಂಬಾ ಸಂತೋಷದಿಂದ ಬರಮಾಡಿಕೊಂಡು ಈ ಕಾರ್ಯವನ್ನು ಮುಂದುವರಿಸಬೇಕು ಅನ್ನೋದಾಗಿ ರಾಮಾದಿ ವಿಗ್ರಹಗಳನ್ನು ಕೊಟ್ಟರು. ಶಂಕರಾಚಾರ್ಯರು ಆಗಲೇ ಸಂಕಲ್ಪ ಮಾಡಿದ್ರು, ಇದು ಧರ್ಮಭೂಮಿ ಅನ್ನೋದನ್ನ ಅರ್ಥ ಮಾಡಿಕೊಂಡಿದ್ರು. ಯಾವ ಧರ್ಮಕ್ಕೋಸ್ಕರವಾಗಿ ಅವತರಿಸಿದ್ರು ಅದರ ಮುಂದುವರಿಕೆಗಾಗಿ ಮಠ ಸ್ಥಾಪನೆಗಳನ್ನು ಮಾಡಬೇಕು ಅನ್ನೋದಾಗಿ ಆ ಅಶೋಕಿಯ ಪುಣ್ಯ ಪರಿಸರದಲ್ಲಿ ಸಂಕಲ್ಪ ಮಾಡಿದರು. ಅಂದು ಅವರ ಜ್ಯೇಷ್ಠ ಶಿಷ್ಯರಾದ ಸುರೇಶ್ವರಾಚಾರ್ಯರ ಜ್ಯೇಷ್ಠ ಶಿಷ್ಯರಾದ ವಿದ್ಯಾನಂದಾಚಾರ್ಯರನ್ನ ಕರೆದು ವಿಶೇಷವಾದ ಚಂದ್ರಮೌಳೀಶ್ವರ ಲಿಂಗವನ್ನು ಜೊತೆಗಿತ್ತು. ಯಾವ ಗೋವಾದ ಮಾಂಡವಿ ನದಿಯಿಂದ ಕೇರಳದ ಚಂದ್ರಗಿರಿ ನದಿಯವರೆಗಿನ ಪ್ರದೇಶ, ಮಲೆನಾಡು ಸೇರಿದಂತೆ ಕರಾವಳಿ ಪ್ರದೇಶಕ್ಕೆ ಗೋಕರ್ಣ ಮಂಡಲ ಅನ್ನೋದಾಗಿ ಕರೆಯಲ್ಪಡ್ತದೋ ಆ ಗೋಕರ್ಣ ಮಂಡಲದ ಆಚಾರ್ಯತ್ವವನ್ನು ಅರ್ಚಿಸಿ ಬಂದಿರತಕ್ಕಂತಹ ಗೋಕರ್ಣ ಮಹಾಬಲೇಶ್ವರನ ಅರ್ಚನೆಯನ್ನ ಮಾಡಿಕೊಂಡು ಹೋಗಬೇಕು ಅನ್ನೋದಾಗಿಯೂ ಆದೇಶಿಸಿ ಧರ್ಮ ರಕ್ಷಣೆಗೋಸ್ಕರವಾಗಿ ಮಠವನ್ನ ಸ್ಥಾಪಿಸಿದ್ರು. ಹಾಗೆ ಜ್ಯೇಷ್ಠ ಶಿಷ್ಯ ಪರಂಪರೆಯಾಗಿ ಪ್ರಪ್ರಥಮವಾಗಿ ಸ್ಥಾಪನೆಗೊಂಡಿರ್ತಕ್ಕಂತಹ ಮಠ ರಾಮಚಂದ್ರಾಪುರ ಮಠ. ಇಂದು ಎಂಥ ವಿಶೇಷತೆ ಅಂತಂದ್ರೆ, ಗುರುಗಳು ಇರುವಾಗಲೇ ಇನ್ನೊಂದು ಗುರುಗಳನ್ನ ಸ್ವೀಕಾರ ಮಾಡಿ ಬಂದಿರತಕ್ಕಂತಹ ಯಾವುದಾದ್ರೂ ಅವಿಚ್ಛಿನ್ನ ಪರಂಪರೆ ಇದ್ದಿದ್ದಿದ್ರೆ ಅದು ರಾಮಚಂದ್ರಾಪುರ ಮಠದ ಪರಂಪರೆ ಮಾತ್ರ. ಹೇಳ್ಕೊಳ್ಳಿಕ್ಕೆ ತುಂಬಾ ಹೆಮ್ಮೆ ಅನಿಸ್ತದೆ. ಕೇವಲ ಅಷ್ಟಕ್ಕೆ ಮಾತ್ರ ಹೆಮ್ಮೆ ಪಡಬೇಕಾಗಿದ್ದಲ್ಲ, ಬದಲಿಗೆ ಯಾವೊಂದು ಧರ್ಮ ಕಾರ್ಯವನ್ನು ಮಾಡಲಿಕ್ಕೋಸ್ಕರವಾಗಿಯೇ ಮಠವನ್ನು ಸ್ಥಾಪನೆ ಮಾಡಿದ್ರು ಶಂಕರಾಚಾರ್ಯರು, ಅದೇ ಕಾರ್ಯವನ್ನ ಮಾಡ್ಕೊಂಡು ಬಂದಿದ್ದು, ಎಲ್ಲ ಯತೀಶ್ವರರು ಮಾಡ್ಕೊಂಡು ಬಂದಿದ್ದು ಇತಿಹಾಸ. ಈಗ ಪೀಠದಲ್ಲಿರ್ತಕ್ಕಂತಹ ಮೂವತ್ತಾರನೇ ಯತೀಶ್ವರರಾದ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಸಹ ಹೊರತಲ್ಲ. ಯಾಕೆಂದ್ರೆ ಪೀಠಕ್ಕೆ ಬಂದಾಗಿನಿಂದ ನಾನಾ ವಿಧವಾಗಿರತಕ್ಕಂತಹ ಸರ್ವ ಸಮಾಜದ ಅಭಿವೃದ್ಧಿಗೋಸ್ಕರವಾಗಿ ಚಿಂತನೆ ಮಾಡಿ ನಾನಾ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇರೋದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಅಂತೆಯೇ ಶ್ರೀರಾಮನ ನೆನಪಿನಲ್ಲಿ ಪೀಠಾರೋಹಣ ಸಂದರ್ಭದಲ್ಲಿಯೇ ಹತ್ತು ಹಲವು ಸೇವಾ ಯೋಜನೆಗಳನ್ನು ಘೋಷಣೆ ಮಾಡಿದರು. ಅದಕ್ಕೆ ಸರಿಸಮಾನವೂ ಎಂಬಂತೆ ಶಂಕರಾಚಾರ್ಯರ ನೆನಪಿನಲ್ಲಿ ಗುರುಕುಲ ವಿಶ್ವವಿದ್ಯಾಪೀಠವೊಂದನ್ನ ಘೋಷಣೆ ಮಾಡಿದರು. ಅದು ಇಂದು ಸಾಕಾರಗೊಳ್ತಾ ಇದೆ. ಹಾಗಂತ ಅವರು ಆರಂಭದಲ್ಲಿಯೇ ರಾಮಚಂದ್ರಾಪುರ ಮಠಕ್ಕೆ ಬಂದ ಮೊದಲಲ್ಲಿ ಆರಂಭ ಮಾಡಿದ್ದೇ ವೇದ ಪಾಠಶಾಲೆಯನ್ನ. ಅದು ಗುರುಕುಲ ಸ್ವರೂಪವಾಗಿ ಇಪ್ಪತ್ತು ಇಪ್ಪತ್ತೊಂದು ವರ್ಷಗಳ ಕಾಲ ಹೊಸನಗರದಲ್ಲಿ ನಡೀತಾ ಇತ್ತು. ಯಾವಾಗ ಅದನ್ನ ವಿರಾಟ್ ಸ್ವರೂಪದಲ್ಲಿ ಮಾಡಬೇಕು ಅನ್ನೋದಾಗಿ ಅವರ ಸಂಕಲ್ಪ ಮೊಳಕೆ ಹೊಡಿತೋ ಅಂದು ಈಗ ನಾಲ್ಕು ವರ್ಷದ ಹಿಂದಕ್ಕೆ ಅಶೋಕ ಎಂಬ ಒಂದು ಪುಣ್ಯ ಪರಿಸರದಲ್ಲಿ ಇದು ನಡಿಬೇಕಾಗಿದ್ದು ಸೂಕ್ತ ಅನ್ನುವಂತಹ ತೀರ್ಮಾನಕ್ಕೆ ಬಂದು ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠವನ್ನು ಸಂಕಲ್ಪ ಮಾಡಿದರು. ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠ ಅಂತನ್ನುವಾಗ ನಮಗೆಲ್ಲರಿಗೂ ಸಹ ಸ್ವಾಭಾವಿಕವಾಗಿ ಇದೊಂದು ಶಿಕ್ಷಣ ಸಂಸ್ಥೆ ಅನ್ನೋದಾಗಿ ಅನ್ನಿಸ್ತದೆ. ಕೆಲವರಿಗೆ ಅದು ಪ್ರಶ್ನೆ ಬರ್ಬೋದು, ಯಾಕೆ ಇಷ್ಟೊಂದು ಸುತ್ತಮುತ್ತ ಲಕ್ಷೋಪಲಕ್ಷ ಶಿಕ್ಷಣ ಸಂಸ್ಥೆಗಳಿರ್ಬೇಕಾದ್ರೆ ಇನ್ನೊಂದು ಶಿಕ್ಷಣ ಸಂಸ್ಥೆ ನಾವು ಬೇಕನ್ನೋ ಪ್ರಶ್ನೆ ಬರ್ಬೋದು. ಬಂದ್ರೆ ತಪ್ಪಲ್ಲ. ಹಾಗೆ ಇದು ಒಂದು ಶಿಕ್ಷಣ ಸಂಸ್ಥೆ ಆಗೋದಾದ್ರೆ ಇನ್ನೊಂದು ಬೇಕಂತ ನಮ್ಮ ಪ್ರಶ್ನೆ ಇರ್ಬೋದು. ಬೇಕಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅಷ್ಟು ಕಾರ್ಯಗಳನ್ನ ಸರ್ಕಾರವೂ ಮಾಡ್ತಾ ಇದೆ, ಖಾಸಗಿ ಸಂಸ್ಥೆಗಳು ಮಾಡ್ತಾ ಇದೆ. ಆದ್ರೆ ಇಂದು ನಮಗೆ ಸಿಗ್ತಾ ಇರ್ತಕ್ಕಂತಹ ಶಿಕ್ಷಣ ಎಂಥದ್ದು ಅಂತ ಒಮ್ಮೆ ತಿರುಗಿ ನೋಡೋದಾದ್ರೆ, ಯಾವೊಂದು ಸನಾತನ ಧರ್ಮವನ್ನ ವಿಚಲಿತಗೊಳಿಸಬೇಕು ಅಂತಾದ್ರೆ ಭಾರತೀಯವಾದ ಯಥಾರ್ಥವಾದ ವಿದ್ಯಾ ವ್ಯವಸ್ಥೆ ಏನಿದೆಯೋ ಅಂತಹ ಗುರುಕುಲಗಳ ವ್ಯವಸ್ಥೆಗಳನ್ನ ಹಾಳು ಮಾಡಿದ್ರೆ, ಅಂತ ಶಿಕ್ಷಣ ವ್ಯವಸ್ಥೆಯನ್ನು ಹಾಳು ಮಾಡಿದ್ರೆ ಮಾತ್ರ ಸಾಧ್ಯ ಅಂತ ಅರ್ಥ ಮಾಡಿಕೊಂಡು ಮೆಕಾಲೆ ಅನ್ನುವನು ಒಂದು ಶಿಕ್ಷಣ ಪದ್ಧತಿಯನ್ನು ತಂದು, ಅದೇ ಶಿಕ್ಷಣ ಪದ್ಧತಿಯಲ್ಲಿ ನಾವೆಲ್ಲರೂ ಸಹ ಇವತ್ತು ಅನಿವಾರ್ಯವಾಗಿರ್ಬೇಕಾದ ಪರಿಸ್ಥಿತಿ. ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೈದು ವರ್ಷ ಆದ್ರೂ ಅದರಿಂದ ಆಚೆಗೆ ಬರ್ಲಿಕ್ಕಿಲ್ಲ ಅನ್ನೋ ಪರಿಸ್ಥಿತಿ. ಯಾಕೆಂದ್ರೆ ಎಸ್ ಎಸ್ ಎಲ್ ಸಿ ವರೆಗೆ ಶಿಕ್ಷಣದಿಂದ ಹೊರತಾಗಿರುವ ಹಾಗೆ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಹೀಗೊಂದು ಶಿಕ್ಷಣ ಪದ್ಧತಿ ಪದ್ಧತಿ ಬಂದಿದ್ದಾದ್ರೆ ಭಾರತೀಯವಾದ ವಿದ್ಯೆಯನ್ನು ಎದುರ್ಕೊಳ್ಳಿಕ್ಕೆ ಸಾಮರ್ಥ್ಯ ಆಗ್ಲಿಕ್ಕೆ ಸಾಧ್ಯವಾ ಅಂತ ಒಂದು ಪ್ರಶ್ನೆ ಯೋಚನೆ ಮಾಡಬೇಕಾದ ವಿಷಯ.
ಹಾಗಾದ್ರೆ ಈ ಶಿಕ್ಷಣಕ್ಕೂ ವಿದ್ಯೆಗೂ ಒಂದು ವ್ಯತ್ಯಾಸ ಇದೆಯಾ? ವಿದ್ಯೆ ಅನ್ನೋದನ್ನ ಶಬ್ದವೇ ಏನು ಹೇಳ್ತದೆ ಅಂತ ಯೋಚನೆ ಮಾಡೋದಾದ್ರೆ, ವಿದ್ ಅಂದ್ರೆ ಜ್ಞಾನ, ಯಾ ಅಂದ್ರೆ ಪ್ರಾಪಣಿ, ವಿದ್ಯಾ. ಯಾವುದು ನಮ್ಮನ್ನ ಆ ಪರಮಾರ್ಥ ಜ್ಞಾನಕ್ಕೆ, ಭಗವಂತನನ್ನ ಅರಿವು ಭಗವಂತನ ಅರಿವನ್ನು ಮಾಡಿಕೊಡುವಂತಹ ಶಿಕ್ಷಣ ಪದ್ಧತಿಗಳಿದೆಯೋ ಅವೆಲ್ಲವೂ ಸಹ ಅದು ವಿದ್ಯೆ ಆಗ್ತದೆ. ಹಾಗೆ ಯೋಚನೆ ಮಾಡೋದಾದ್ರೆ ನಾವಿವತ್ತು ನಾನಾ ಡಿಗ್ರಿ ಹೊಂದೋರು ಇಲ್ಲಿದ್ದೇವೆ. ನಾವು ನಮ್ಮ ಯಾವ ಡಿಗ್ರಿ ಒಳಗೆ ಭಗವಂತನ ಕಾಣಿಸೋ ಶಿಕ್ಷಣ ಸಿಕ್ಕಿತ್ತು ಹೇಳಿ? ಸಿಕ್ಲಿಲ್ಲ. ಯಾಕೆ ಅಂದ್ರೆ ಒಂದು ಪದ್ಧತಿ ಎಲ್ಲಿಂದ ಬಂದಿತ್ತು. ನಮ್ಮ ಸನಾತನ ಧರ್ಮವನ್ನು ವಿಚಲಿತಗೊಳಿಸಲಿಕ್ಕೆ ಬೇಕಾಗಿ ಒಂದು ಸಮಾನತೆಯ ಶಿಕ್ಷಣದ ವ್ಯವಸ್ಥೆ ಇದೆ. ಆದ್ರೆ ಒಂದು ಹೌದು ಒಂದಲ್ಲ ಅನ್ನೋ ಪರಿಸ್ಥಿತಿ ಇದೆ. ನಮ್ಮ ಆರ್ಷ ವಿಜ್ಞಾನ ಕೊಟ್ಟಿರ್ತಕ್ಕಂಥ ಯಾವುದೇ ವಿಷಯ ಇದ್ರೂ ಅದು ಒಂದು ಹೌದು ಒಂದಲ್ಲ ಅಂತ ಆಗ್ಲಿಕ್ಕೆ ಸಾಧ್ಯ. ನಾವು ಬದಲಾಗಿದ್ದೇವೆ ಹೊರತು ಈ ಕಾಲಕ್ಕಿದಲ್ಲ ಅಂತ ನಾವು ಅನ್ಕೊಳ್ತೇವೆ ಹೊರತು ಅವ್ರು ಹೇಳಿದ ಯಾವ ಕಾಲಕ್ಕೂ ಸರ್ವಸಾಮಾನ್ಯವಾಗಿತ್ತು ಅಂಥದ್ದನ್ನೇ ಕೊಟ್ಟಿದ್ದು. ಯಾವುದು ಯಥಾರ್ಥವಾಗಿದೆಯೋ, ಯಾವುದು ಪರಿಣಾಮದಲ್ಲಿ ನಮ್ಮ ಹಿತವನ್ನೇ ಉಂಟು ಮಾಡ್ತದ, ಯಾವುದು ನಮ್ಮನ್ನು ಅಲ್ಲಿವರೆಗೆ ತಗೊಂಡೋಗಿ ನಿಲ್ಲಿಸ್ತದ, ಅಂಥದ್ದನ್ನೇ ಅವರು ಪರಿಣಾಮದಲ್ಲಿ ಮಾಡುವಂಥದ್ದನ್ನೇ ಶಾಸ್ತ್ರವಾಗಿ ಕೊಟ್ಟಿದ್ದು. ಅವ್ರು ಕೊಟ್ಟ ಒಂದೊಂದು ಶಾಸ್ತ್ರವೂ ಸಹ ವಿಜ್ಞಾನ, ಬರೀ ಜ್ಞಾನ ಅಲ್ಲ. ಯೋಚನೆ ಮಾಡಬೇಕಾಗಿದ್ದಿದೆ. ಇಂದಿನ ವಿಜ್ಞಾನ ತಂತ್ರಜ್ಞಾನ ಇಷ್ಟು ಮುಂದುವರೆದೆ ಅಂತಂದ್ರೂ ಪೂರ್ಣ ಅಲ್ಲ ಅಂತ ಹೇಳಬೇಕು ಋಷಿ ವಿಜ್ಞಾನ ಮುಂದಕ್ಕೆ ನಿಂತರೆ. ಯಾಕೆಂದ್ರೆ ಮುಖ್ಯವಾಗಿ ನಾನು ಅದನ್ನು ಉದಾಹರಣೆ ಕೊಡೋದೇನು ಅಂದ್ರೆ, ನಮ್ಮ ಸೃಷ್ಟಿಯ ಬಗ್ಗೆ ಇವತ್ತಿನ ವಿಜ್ಞಾನ ನೋಟ ಏನು ಅಂತ ಯೋಚನೆ ಮಾಡೋದಾದ್ರೆ, ಒಂದ್ ಕಾಲಕ್ಕೆ ಹೇಳ್ತು ಅಣುವಿನಿಂದ ಎಲ್ಲ ಸೃಷ್ಟಿ ಆಯ್ತಂತ. ಅದು ಸ್ವಲ್ಪ ಕಾಲಕ್ಕೆ ಬದಲಾಗೋಯ್ತು. ಯಾಕೆ ಅಂದ್ರೆ ಪರಮಾಣು ಅಂತ ಮತ್ತೊಬ್ಬ ಹುಡುಕೋಷ್ಟೊತ್ತಿಗೆ, ಸಂಶೋಧನೆ ಮಾಡುವಷ್ಟೊತ್ತಿಗೆ ಗುಣವಾದ ಬಿದ್ದೋಯ್ತು. ಹೋಗ್ಲಿ, ಪರಮಾಣುವಾದ ನಾವು ಒಪ್ಪಿಡೋಣ ಅಂದ್ರೆ ಅದಕ್ಕಿಂತ ಮುಂದಕ್ಕೆ ಬಂದದ್ದೊಂದು ದೇವಕಣ ಅಂತ ಇನ್ನೊಂದಿದೆ, ಅದಕ್ಕೂ ಚಿಕ್ಕದು, ಅದರಿಂದ ಶುರುವಾಯಿತು ಅಂತ ಹೇಳೋಷ್ಟೊತ್ತಿಗೆ ಪರಮಾಣುವಾದ ಬಿದ್ದೋಯ್ತು. ಈಗ ಇದನ್ನಾರು ಒಪ್ಪೋಣ ಅಂತಂದ್ರೆ ಬದಲಾಗೋದಿಲ್ಲ ಅಂತ ಏನ್ ಗ್ಯಾರಂಟಿ ನಮಗೆ? ಆದ್ರೆ ಋಷಿ ಜ್ಞಾನ ಕೊಟ್ಟಿದ್ದು ಇವತ್ತಿಗೂ ಬದಲಾಗಿಲ್ಲ. ಆವತ್ತೇನು ಹೇಳಿದ್ರು ಇವತ್ತಿಗೂ ಅದೇ, ಮುಂದಕ್ಕೂ ಅದೇ ಇರಬೇಕಾಗಿತ್ತು. ಅವರು ಏನ್ ಹೇಳಿದ್ರು ಈಗ ಕಂಡು ಹಿಡಿದಿರ್ತಕ್ಕಂಥ ಈ ಅಣು ಪರಮಾಣು ದೇವಕಣ ಎಲ್ಲವೂ ಸಹ ಋಷಿ ಜ್ಞಾನದಲ್ಲಿ ಇದ್ದಿದ್ದೆ, ಹೊಸದೇ ಆಗೋದು ಆಗಿದ್ದೆ ಅದು ಇಲ್ಲ. ಅದಕ್ಕಿಂತ ಮುಂದಕ್ಕೆ ಅವ್ರು ಹೇಳಿದ್ರು. ಅವರೇನು ಹೇಳಿದ್ರು ಸೃಷ್ಟಿ ಬಗ್ಗೆ ಅಂತ ಯೋಚನೆ ಮಾಡೋದಾದ್ರೆ, ಅಪ್ಪ ಜೀವನ ಅನ್ನೋದು ಕೇವಲ ಭೌತಿಕ ಜೀವನ ಮಾತ್ರ ಜೀವನ ಅಲ್ಲ ಅಂತ ಹೇಳಿದ್ರು. ಅದ್ ಹಾಗೆ ಯೋಚನೆ ಮಾಡೋದಾದ್ರೆ ಇವತ್ತು ನಾವು ಶಿಕ್ಷಣದಿಂದ ಏನು ಬೇಕು ಅಂತ ಹೇಳಿ ಅಪೇಕ್ಷೆ ಪಡ್ತೇವೆಯೋ ಅವೆಲ್ಲ ಕೇವಲ ಉಂಡುಟ್ಟು ಸುಖವಾಗಿರ್ಲಿಕ್ಕೆ ಮಾತ್ರ ಕೊಡ್ತದ ಅಂತ.
ಏನ್ ನಿರೀಕ್ಷೆ ಮಾಡ್ತೇವೆ ಹೇಳಿ ನಾವು ಶಿಕ್ಷಣದಿಂದ? ಮಕ್ಕಳು ಶಾಲೆಗೆ ಹೋಗಬೇಕು ಯಾಕೆಂದ್ರೆ ಒಳ್ಳೆ ಮಾರ್ಕ್ ತೆಗಿಬೇಕು, ಅಂದ್ರೆ ಒಳ್ಳೆ ಸರ್ಟಿಫಿಕೇಟ್ ಸಿಗಬೇಕು. ಯಾಕೆಂದ್ರೆ ಒಳ್ಳೆ ನೌಕರಿ ಸಿಗಬೇಕು, ಯಾಕೆಂದ್ರೆ ಅದರಿಂದ ದುಡ್ಡು ಬರಬೇಕು, ಯಾಕೆಂದ್ರೆ ಅದರಿಂದ ಕುಟುಂಬದ ನಿರ್ವಹಣೆ ಆಗ್ಬೇಕು. ಅದರಿಂದ ಆಚೆಗೆ ಏನಾದ್ರು ಇದ್ರೆ ಒಂದು ಸ್ಥಾನಮಾನ ವ್ಯಕ್ತಿಯಾಗಿಯೋ ಇರಬೇಕು ಅಂತ ನಿರೀಕ್ಷೆ ಯಾರಾದ್ರೂ ಅಪರೂಪದಲ್ಲಿ ಮಾಡ್ತಾರೆ. ಅದಕ್ಕಿಂತ ಹೆಚ್ಚಿಗೆ ಯಾರಾದ್ರೂ ಜೀವನವೇ ಸಾರ್ಥಕ ಆಯ್ತು ಅಂದ್ಕೊಳ್ಳೋದಿದ್ರೆ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೆ ಸಾಕಾಗುವಷ್ಟು ಕೂಡಿಡಕ್ಕೆ ಸಾಧ್ಯವಾದ್ರೆ ಜೀವನ ಸಾರ್ಥಕ ಆಯ್ತು ಅಂತ ಹೇಳ್ತಾರೆ. ಆದ್ರೆ ನಮ್ಮ ಋಷಿಗಳ ಜೀವನ ಅನ್ನೋದನ್ನು ಏನ್ ಹೇಳ್ತಾರೆ ಅಂದ್ರೆ, ಜೀವ ಎಲ್ಲಿಂದ ಆರಂಭ ಆಯ್ತೋ ಜೀವನ ಆಗುವಲ್ಲಿವರೆಗೆ, ಜೀವ ಇಲ್ಲ ಅಂತ ಆಗುವಲ್ಲಿವರೆಗಿನ ಪ್ರಯಾಣ ಏನಿದೆಯೋ ಅವೆಲ್ಲವೂ ಜೀವನ ಅಂತ ಹೇಳ್ತಾರೆ. ಈಗ ಹುಟ್ಟಿದಿಂದ ಸಾಯುವವರೆಗೆ ಜನ್ಮ ಮಾತ್ರ, ಅಷ್ಟಕ್ಕೆ ಜೀವನ ಮುಗಿದಿಲ್ಲ ಅಂತ. ಜೀವನ ಆರಂಭ ಆಗಿ ಎಷ್ಟೋ ಕಾಲ ಆಯ್ತು, ಎಷ್ಟೋ ಜನ್ಮವನ್ನು ಎತ್ತು ಬಂದಾಯ್ತು, ಇನ್ನೆಷ್ಟು ಜನ್ಮವನ್ನು ಎತ್ತೋದಿದೆ. ಅದರ ಬೇಡ ಅಂತ ಅದರ ಬಿಡುಗಡೆಗೆ ಬೇಕಾಗಿ ಭಗವಂತ ಸೃಷ್ಟಿ ಮಾಡಿಕೊಟ್ಟ ಅದ್ಭುತವಾದ ಯಂತ್ರ ಈ ಮಾನವ ಯಂತ್ರ. ಅದರಿಂದ ದಾಸರೆಲ್ಲ ಹೇಳಿದ್ರು, ಮಾನವ ಜನ್ಮ ದೊಡ್ಡದಯ್ಯ ಅಂತ. ಅಂಥವರೆಲ್ಲ ಹೇಳಿದ್ರು ನಮಗೆ ಅರ್ಥ ಆಗುವ ಪರಿಸ್ಥಿತಿ ನಾವು ಇವತ್ತು. ಯಾಕೆಂದ್ರೆ ನಾವು ಪಡೆದ ಶಿಕ್ಷಣ ಇಷ್ಟು ಕೇವಲ ನಮ್ಮ ಕಣ್ಣೆದುರಿಗೆ ಏನ್ ಕಾಣ್ತದೆ ಅನ್ನೋದ್ರ ಮೇಲೆ ನಮ್ಮ ಶಿಕ್ಷಣ ಅಷ್ಟು ಕೂತ್ಕೊಂಡಿದೆ, ಅದರಿಂದ ಆಚೆ ಏನಿಲ್ಲ. ನಮ್ಮ ವಿಜ್ಞಾನ ಭಾರಿ ಅದ್ಭುತ ಅನ್ಕೊಳ್ಳೋದಾದ್ರೂ ಅದಕ್ಕೆ ಹೊರಗಿನ ಪರಿಕರ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ಇವತ್ತು ದೂರದರ್ಶನ ಅಥವಾ ಒಂದು ಬೆರಳು ಒತ್ತಿದ್ರೆ ಪ್ರಪಂಚದ ಯಾವ ಮೂಲೆಯಲ್ಲಿ ಇದ್ದದನ್ನು ನಾವು ಅರ್ಥ ಮಾಡ್ಕೊಳ್ತೇವೆ ಅಂತಂದ್ರೂ ಅದಕ್ಕೊಂದು ಉಪಕರಣ ಬೇಕು, ಇಲ್ಲದೆ ಇದ್ರೆ ಆಗೋದಿಲ್ಲ. ಆದ್ರೆ ನಮ್ಮ ಋಷಿಜ್ಞಾನಿಗಳು ಎಂಥ ಅದ್ಭುತ ಸಾಧನೆ ಮಾಡಿದ್ರು ಅಂದ್ರೆ, ಯಾವ ಉಪಕರಣವೂ ಬೇಡ, ಅಂತಃಕರಣ ಸಾಕು. ಕಣ್ಣು ಮುಚ್ಚಿ ಧ್ಯಾನಸ್ಥರಾಗಿ ಕುಳಿತರೆ ಹಿಂದಕ್ಕಾಗಿದ್ದನ್ನು ಮುಂದಕ್ಕಾಗಬಹುದಾಗಿದ್ದನ್ನು ಇಂದು ಇಡೀ ಬ್ರಹ್ಮಾಂಡದಲ್ಲಿರುವುದನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದ್ರು. ಎಂಥ ಅದ್ಭುತವಾಗಿದ್ದದು. ಹಾಗೆ ನೋಡೋದಾದ್ರೆ ಇವತ್ತಿನ ವಿಜ್ಞಾನ ಋಷಿ ವಿಜ್ಞಾನದ ಮುಂದೆ ಯಾವ ಲೆಕ್ಕ, ಅಷ್ಟು ಅದ್ಭುತವಾಗಿದೆ ಅಂತ. ಆದ್ರೆ ನಾವು ಅದನ್ನೆಲ್ಲ ತಾತ್ಸಾರ ಮಾಡ್ತಾ ಇದ್ದೇವೆ, ಇವತ್ತು ಕಡೆಗಣಿಸ್ತಾ ಇದ್ದೇವೆ. ಕಾರಣ ಇರ್ಬೋದು, ಸಾವಿರಾರು ವರ್ಷದಿಂದ ವಿದ್ಯೆ ಹ್ರಾಸವಾದದ್ದಿರ್ಬೋದು, ಜೊತೆಗೆ ಓಡೋಗುವನ್ನು ದೂಡಾಕುವಾಗೆ ಬಂದ ಈ ಶಿಕ್ಷಣ ವ್ಯವಸ್ಥೆ ಇರ್ಬೋದು. ಹೀಗೊಂದು ಪರಿಸ್ಥಿತಿ ಇರುವಾಗ ಇದೊಂದು ಕಾಲದ ಕರೆ ಅಂತಲೇ ಶ್ರೀ ಸಂಸ್ಥಾನ ಕೈಗೊಂಡಿದ್ದು. ಅಂತಹ ಯಥಾರ್ಥವಾದ ವಿದ್ಯೆಯನ್ನ ಯಾವ ಜೀವನದ ಗುಟ್ಟು, ನಾವಿವತ್ತು ಅದು ಇದು ಎಲ್ಲ ನಮ್ಮ ಜನ್ಮಸಿದ್ಧ ಹಕ್ಕು ಅಂತ ಹೋರಾಟ ಮಾಡ್ತೇವೆ, ಕೋರ್ಟಿಗೆ ಹೋಗ್ತೇವೆ. ಆದ್ರೆ ಯಾವುದು ನಮ್ಮ ಜನ್ಮಸಿದ್ಧ ಹಕ್ಕಾಗಿತ್ತೋ ಅದರ ಬಗ್ಗೆ ಯೋಚನೆ ಬರೋದಿಲ್ಲ ನಮಗಿಂತ. ಎಷ್ಟು ಜನರಿಗೆ ಬಂದಿತ್ತು ಹೇಳಿ? ಈ ಭಗವಂತ ನಮ್ಮನ್ನ ಮಾನಸ ಮನುಷ್ಯ ಶರೀರದಲ್ಲಿ ಹುಟ್ಟಿಸಿದ್ ಯಾಕಿರ್ಬೋದು ಅಂತ ಎಷ್ಟು ಜನರಿಗೆ ಯೋಚನೆ ಬಂದಿರ್ಬೋದು ಹೇಳಿ? ಬೆರಳೆಣಿಕೆಯಲ್ಲಿ ಇರ್ಬೋದು. ಇವತ್ತಿಗೂ ಅಂತಹ ಸಾಧಕರು ಬೆರಳೆಣಿಕೆಯಲ್ಲಾದ್ರೂ ಭಾರತ ಭೂಮಿಯಲ್ಲಿ ಇರೋದಕ್ಕೆ ಇವತ್ತು ಸನಾತನ ಧರ್ಮಕ್ಕೆ ಜೀವ ಇದೆ.
ಅಂತಹ ಎಲೆಮರೆಕಾಯಿಯಾಗಿರ್ತಕ್ಕಂತಹ ವಿದ್ಯೆಗಳೆಲ್ಲವನ್ನೂ ಸಹ ನಾವು ಕಳ್ಕೊಂಡಿದ್ದು ತುಂಬಾ ತುಂಬಾ ಕಳ್ಕೊಂಡಿದ್ದೇವೆ. ಒಂದು ವೇದ ಅಂತ ತಗೊಂಡ್ರೆ ಸಾಮವೇದದ ಸಾವಿರ ಶಾಖೆ ಇದ್ದಲ್ಲಿ ಇವತ್ತು ಕೇವಲ ಮೂರು ಶಾಖೆ ಉಳ್ಕೊಂಡಿದೆ. ಋಗ್ವೇದದಲ್ಲಿ ಇಪ್ಪತ್ತೊಂದು ಶಾಖೆಯಲ್ಲಿ ಎರಡು ಶಾಖೆ ಉಳಿದಿತ್ತು, ಯಜುರ್ವೇದದಲ್ಲಿ ನೂರ ಒಂದು ಶಾಖೆಯಲ್ಲಿ ಎರಡು ಶಾಖೆ ಉಳಿದಿತ್ತು. ನಾವು ಕಳ್ಕೊಂಡಿದ್ದೇ ಜಾಸ್ತಿ. ಹಾಗೆ ಉಳಿದಿದ್ದನ್ನು ಎಲ್ಲವನ್ನೂ ಒಂದೇ ಕಡೆಗೆ ತಂದು ಯಾವ ವಿದ್ಯೆಯ ಕಾರಣದಿಂದ ಒಂದು ಕಾಲಕ್ಕೆ ಭಾರತ ವಿಶ್ವಗುರುವಾಗಿತ್ತೋ ಅಂಥದ್ದೊಂದು ದಿನವನ್ನು ವಿಷ್ಣುಗುಪ್ತದ ವಿದ್ಯೆಯ ಕಾರಣದಿಂದಾಗಿ ಕಾಣಬೇಕು ಅನ್ನುವಂತಹ ಸಂಕಲ್ಪದಲ್ಲಿ ಯಥಾರ್ಥವಾದ ವಿದ್ಯಾ ವ್ಯವಸ್ಥೆಯನ್ನು ತರಬೇಕು ಅನ್ನುವಂಥ ಉದ್ದೇಶಕ್ಕೆ ಬಂದಿರುವ ವ್ಯವಸ್ಥೆ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠ ಆಗಿದ್ದರಿಂದಲೇ ಇಂದು ನಮ್ಮ ಸುತ್ತಮುತ್ತ ಇರತಕ್ಕಂತಹ ಲಕ್ಷೋಪಲಕ್ಷ ವಿದ್ಯಾ ವ್ಯವಸ್ಥೆಗಳಿಗಿಂತಲೂ ಶಿಕ್ಷಣ ವ್ಯವಸ್ಥೆಗಳಿಗಿಂತಲೂ ಈ ವಿದ್ಯಾದೇಗುಲ ಇದು ಭಿನ್ನ ಶ್ರೇಷ್ಠ ಇವತ್ತಿನ ಕಾಲದಲ್ಲಿ ಕಾರ್ಯ. ನಮಗೆ ಮಾತ್ರ ಯಾರು ನಾಲ್ಕು ಜನರಿಗೆ ಮಾತ್ರ ಅಲ್ಲ, ಸರ್ವ ಸಮಾಜಕ್ಕೂ ಬೇಕಾಗಿದೆ. ಮನುಷ್ಯ ಮಾತ್ರರಿಗೆ ಯಥಾರ್ಥವಾದ ವಿದ್ಯೆಯ ಅವಶ್ಯಕತೆ ಗೊತ್ತಿದೆ ಅಂತ. ಹೇಗೆ ಒಂದು ಕಾಲಕ್ಕೆ ಎಲ್ಲವೂ ನಶಿಸೋಗ ಧರ್ಮ ಅನ್ನೋ ಕಾಲಕ್ಕೆ ಶಂಕರಾಚಾರ್ಯರು ಅವತರಿಸಿ ಧರ್ಮವನ್ನು ಉಳಿಸುವುದಕ್ಕಾಗಿ ಕಾರ್ಯ ಮಾಡಿದ್ರು, ಹಾಗೆ ಇಂದು ವಿದ್ಯಾವ್ಯವಸ್ಥೆಯನ್ನು ಉಳಿಸುವುದಕ್ಕೆ ಬೇಕಾಗುವಂಥ ಕಾರ್ಯವನ್ನ ಸಂಕಲ್ಪ ಮಾಡ ಹೊರಟಿದ್ದು ವಿಷ್ಣುಗುಪ್ತ ಆಗಿದ್ರಿಂದ ಇಂದು ಶ್ರೀ ಸಂಸ್ಥಾನ ಮಾಡುವ ಎಲ್ಲ ಕಾರ್ಯವನ್ನ ವಿಷ್ಣುಗುಪ್ತ ಕೇಂದ್ರೀಕೃತವಾಗಿ ಮಾಡ್ತಾ ಇದೆ. ಈ ಬಂದಿರತಕ್ಕಂತಹ ಸ್ವರ್ಣಪಾದಕ ಸಂಚಾರವೂ ಸಹ ಅಂಥದ್ದೇ ಆಗಿದೆ. ಎಂಥದ್ದು ಅಂದ್ರೆ ಮಠದ ವೈಭವ ಇದೆ, ದಂತ ಸಿಂಹಾಸನ ಇದೆ, ಕಿರೀಟೋತ್ಸವ ಇದೆ, ಅಡ್ಡಪದವಿ ಉತ್ಸವ ನಡೀತದೆ, ಸ್ವರ್ಣ ಮಂಟಪ ಸೇವೆ ನಡೀತದೆ. ಈ ಎಲ್ಲ ವೈಭವಕ್ಕೆ ತಕ್ಕಂಥ ಒಂದು ಪಾದುಕೆ ಇರಲಿ ಅಂತ ಭಕ್ತರೆಲ್ಲ ಅಪೇಕ್ಷೆ ಪಟ್ಟು ಒಂದು ಸಮರ್ಪಣೆ ಮಾಡಿದ್ರೆ ಅವ್ರು ಹೇಳಿದ್ರು, ಇದಕ್ಕೆ ನಮ್ಮ ಪರಂಪರೆ ಅವಿಚ್ಛಿನ್ನ ಪರಂಪರೆಯ ಎಲ್ಲ ಯತೀಶ್ವರರ ಸಾನ್ನಿಧ್ಯವನ್ನು ಆರಾಧಿಸ್ತೇನೆ, ಸಂಚಾರ ಮಾಡಲಿ, ಸಂಘಟನೆಗಳಿಗೆ ಹೋಗ್ಲಿ, ಸಂಸ್ಥೆಗಳಿಗೆ ಹೋಗ್ಲಿ, ಮನೆ ಮನೆಗಳಿಗೆ ಹೋಗ್ಲಿ, ಸೇವೆ ನೀಡಲಿ, ಒಂದೇನು ಸಮರ್ಪಣೆ ಆಗ್ತದೋ ಅದು ವಿಷ್ಣುಗುಪ್ತಕ್ಕಾಗಲಿ. ಒಂದರ್ಥದಲ್ಲಿ ವಿಷ್ಣುಗುಪ್ತ ಕೇಂದ್ರೀಕೃತವಾಗಿ ಮಾಡಿದ್ದಾಯ್ತು, ಇನ್ನೊಂದು ಅರ್ಥದಲ್ಲಿ ಸರ್ವ ಸಮಾಜಕ್ಕೆ ತಿರುಗಿ ಕೊಟ್ಟರು ಅಂತ ಹೇಳಿದ್ರು. ನಾವೊಂದು ಸಮರ್ಪಣೆ ಅವ್ರಿಗೆ ಮಾಡಿದ್ರೆ ಅವ್ರು ತಿರುಗಿ ಸರ್ವ ಸಮಾಜಕ್ಕೆ ಕೊಟ್ಟರು. ಯಾಕೆಂದ್ರೆ ವಿಷ್ಣುಗುಪ್ತ ಸರ್ವ ಸಮಾಜಕ್ಕಾಗಿದೆ, ಸರ್ವ ಸಮಾಜಕ್ಕೆ ಇವತ್ತು ವಿದ್ಯೆ ಅವಶ್ಯಕತೆ ಇದೆ. ಹಾಗೆ ವಿಷ್ಣುಗುಪ್ತ ದೃಢ ಆಗೋದು ಇವರಿಗೆ ಒಂದು ಕಾರಣದಿಂದ ಹೇಳಿದ್ರು. ಹಾಗೊಂಥರ ಆದ್ರೆ ಇನ್ನೊಂದು ಥರದಲ್ಲಿ ಹೇಗಾಯ್ತು ಅಂದ್ರೆ, ನಾವು ಗುರು ಸೇವೆ ಮಾಡಿದ್ರೆ ಪುಣ್ಯ ಖಂಡಿತವಾಗಿ ಸಿಗ್ತದೆ, ಜೊತೆಗೆ ವಿದ್ಯಾ ಸೇವೆ ಮಾಡಿದ್ರೆ ನಮಗೊಂದು ಪುಣ್ಯ ಸಿಗ್ತದೆ. ನಾವು ವಿಷ್ಣುಗುಪ್ತಕ್ಕೆ ಒಂದು ಸೇವೆ ಮಾಡಿದ್ರೆ ಯಾರೋ ಕಾರ್ಯಕರ್ತರು ರಸೀದಿ ಕೊಡ್ತಾ ಇದ್ರು, ಇಲ್ಲ ಗುರುಗಳ ಹತ್ರಕ್ಕೆ ಹೋದ್ರೆ ಒಂದು ಆಶೀರ್ವಾದ ಖಂಡಿತ ಮಾಡ್ತಾ ಇದ್ರು. ಇದು ಹೇಗಾಯ್ತು ಅಂದ್ರೆ, ನಾವು ಎಲ್ಲಿರ್ತೇವೋ ಅಲ್ಲಿಗೆ ಗುರು ಸಾನ್ನಿಧ್ಯವನ್ನು ಕಳಿಸಿ ಹರಿಸುವಂತ ಒಂದು ಅವಕಾಶವನ್ನು ಮಾಡಿಕೊಟ್ರು ಅಂತ. ಒಂದು ಗುರು ಸೇವೆ ಮಾಡಿದ ಪುಣ್ಯ, ಇನ್ನೊಂದು ವಿದ್ಯಾ ಸೇವೆ ಮಾಡಿದ ಪುಣ್ಯವು ಒಟ್ಟಿಗೆ ಒಂದೇ ಕಾರ್ಯದಲ್ಲಿ ಆಗುವಂತೆ ಮಾಡಿಕೊಟ್ಟಂತಹ ವ್ಯವಸ್ಥೆ ಇದು. ಎಲ್ಲಿವರೆಗೆ ವಿಷ್ಣುಗುಪ್ತ ಇರ್ತದೋ ಅಲ್ಲಿವರೆಗೆ ಬಡ್ಡಿಯೂ ಸಿಗ್ತದೆ, ಪುಣ್ಯಾಂಶ ಬರ್ತಾ ಇರ್ತದೆ ಅಂತ ಅಂಥದ್ದೊಂದು ಸೇವಾ ಅವಕಾಶ ಇದು. ಹಾಗೆ ಎಲ್ಲ ಒಂದು ಧರ್ಮ ಸಂಘಟನೆಯನ್ನ, ಏನು ಧರ್ಮ ಸರ್ಕಾರದಂತೆ ಒಂದು ಸಂಘಟನೆಯನ್ನು ಮಾಡಿದರು. ಆ ಸಂಘಟನೆಯ ಮುಖಾಂತರವಾಗಿ ಈ ಸೇವಾವಕಾಶಗಳನ್ನ ಹಂಚ್ತಾ ಇದ್ದಾರೆ ಅಂತ ಹೇಳಿದ್ರು. ಹಾಗೆ ಬಂದಿದ್ದು ಇಂದು ಈ ಕ್ಷೇತ್ರಕ್ಕೆ ಸ್ವರ್ಣಪಾದುಕೆ ಗುರು ಸಾನ್ನಿಧ್ಯ ಬಂದಿದೆ. ಹೋದಲ್ಲೆಲ್ಲ ಟ್ರಸ್ಟಿಗಳು ಎಲ್ಲರೂ ಸೇರಿ ಪಾದಪೂಜೆ ಮಾಡಬೇಕು ಅಂತ ಏನು ನಿರೀಕ್ಷೆ ಮಾಡಬೇಕಾಗಿತ್ತು. ಆದ್ರೆ ಇವತ್ತಿಲ್ಲಿ ವಿಶೇಷವಾಗಿ ಅಪೇಕ್ಷೆ ಪಟ್ಟು ಟ್ರಸ್ಟಿಗಳು ದೇವಸ್ಥಾನದ ವತಿಯಿಂದ ಸಹ ಸೇವೆಯನ್ನ ನಡೆಸ್ತಾ ಇದ್ದಾರೆ. ತುಂಬಾ ಸಂತೋಷ ಆಯಿತು. ಅಭಿವೃದ್ಧಿ ಕಾರ್ಯದಲ್ಲಿ ತೊಡಗಿದ್ದಾರೆ. ಅದರ ಮಧ್ಯದಲ್ಲಿ ಗುರು ಸಾನ್ನಿಧ್ಯ ಬರ್ತದೆ ಅಂದ್ರೆ ಅದನ್ನು ಪೂಜಿಸಬೇಕು, ಗೌರವಿಸಬೇಕು ಅನ್ನುವಂತಹ ಒಂದು ಭಾವ ಇದೆಯಲ್ಲ, ಅದು ಪೂರ್ವ ಪುಣ್ಯದ ಫಲದಿಂದ ಬಂತು ಅಂತ ಹೇಳ್ತೀನಿ. ಯಾಕಂದ್ರೆ ಇವತ್ತು ಹಾಗೆಲ್ಲ ಯೋಚನೆ ಮಾಡೋ ಬುದ್ಧಿಯೇ ನಮಗಿಲ್ಲ, ಹೊರಟೋಗಿದೆ. ಆದ್ರೆ ಒಂದು ದೇವತಾ ಕಾರ್ಯ, ಅಷ್ಟು ದೊಡ್ಡ ಕಾರ್ಯ ಮಾಡೋ ಹೊತ್ತಿಗೆ ನಮ್ಗೆ ಗುರುವಿನ ಶಕ್ತಿ, ದೇವರ ಶಕ್ತಿ ಎಲ್ಲವೂ ಇದ್ರೆ ಮಾತ್ರ ಕಾರ್ಯ ಆಗ್ತದೆ. ನಾವು ಅನ್ಕೊಳ್ತೇವೆ ನಾವು ದುಡ್ಡು ಕೊಟ್ಟರೆ ಎಲ್ಲವೂ ಆಗ್ತದೆ ಅಂತ, ಆದ್ರೆ ಖಂಡಿತ ಆಗೋದಿಲ್ಲ ಅನ್ನೋದನ್ನ ನಮ್ಮ ಗುರುವಿಗೆ ಪಾಠ ಮಾಡೋ ರಾಮಭದ್ರಾಚಾರ್ಯ ಅವರು ಒಂದು ಉದಾಹರಣೆ ಕೊಡ್ತಾರೆ. ನೋಡ್ರಪ್ಪ, ಸಮಾಜದ ಗುಣ ಅನ್ನೋದು ಹೇಗಿರ್ತದೆ ನಮ್ಮ ಮೇಲೆ ಅಂತಂದ್ರೆ, ದುಡ್ಡು ಕೊಟ್ಟರೆಲ್ಲ ಕೈಯೋದು ಗುಣ ಅಲ್ಲ. ನಮ್ಮನೆ ಬಾವಿ ನೀರನ್ನ ಒಂದು ಲೋಟ ನೀರು ನಾನು ಕುಡಿತೇನೆ ಅಂದ್ರು ತುಂಬಾ ಜನರ ಋಣ ಇರ್ತದೆ ಅದರಲ್ಲಿ. ತುಂಬಾ ಜನರ ಋಣ ಇದ್ದು ಆಗ್ಬೇಕಾದ ಕಾರ್ಯ ಅದು ಅಂತ ಹೇಳ್ತಾರೆ. ಹೇಗೆ ಅಂದ್ರೆ, ಒಂದ್ ಲೋಟ ಇದ್ರೆ ಆ ಲೋಟ ನೀವು ಯಾರೋ ಮಾಡ್ಬೇಕು ಅಂತ ಕೊಡ್ಬೇಕು, ಅದನ್ನ ನೀರ್ ಹಾಕಬೇಕು ಅಂದ್ರೆ ಕೊಡ್ಪನ ಬೇಕು, ಆ ಕೊಡ್ಪನಿಂದ ಏರಿಸ್ಬೇಕು, ಕೊಡ್ಪನ ಇನ್ಯಾರೋ ಮಾಡ್ಬೇಕು ಅಂತ ಕೊಡ್ಬೇಕು. ಕೊಡ ಇದ್ರಾಗಿಲ್ಲ, ಎತ್ಕೊಂಡ್ಬರ್ಬೇಕು, ಎತ್ಕೊಂಡ್ಬರೋದ್ರೆ ಹಗ್ಗ ಬೇಕು, ಗಡಗಡೆ ಬೇಕು, ಅದನ್ನ ಇನ್ಯಾರೋ ಮಾಡ್ಬೇಕು ಅಂತ ಕೊಡ್ಬೇಕು. ಅಷ್ಟಕ್ಕೆ ಸಾಕಾಗ್ಲಿಲ್ಲ, ಬಾವಿ ಕಟ್ಟೆ ಇನ್ಯಾರೋ ಕಟ್ಟಬೇಕು, ಗಡಗಡೆ ಹಾಕ್ಲಿಕ್ಕೆ ವ್ಯವಸ್ಥೆ ಇನ್ಯಾರೋ ಮಾಡ್ಕೊಡ್ಬೇಕು, ಬಾವಿ ಇನ್ಯಾರೋ ತೋಡ್ಬೇಕು, ದೇವ್ರ ದಯ ಇದ್ರೆ ನೀರು ಬರ್ಬೇಕು, ಇಷ್ಟಿದೆ ಅಲ್ಲಿ ಅಂತ ಹಾಗೆ ಹೇಳೋದು. ಹಾಗೆ ನಾವು ಪ್ರಯತ್ನವನ್ನ ಐದು ತರ ಪ್ರಯತ್ನ ನಮ್ಮ ಕಡೆಯಿಂದ ಆಗ್ಬೇಕಾಗಿತ್ತು. ಆ ಪ್ರಯತ್ನಗಳೆಲ್ಲ ಮಾಡಿದ್ರು. ಕೊನೆಗೆ ಗುರುಗಳ ದಯ ಇದ್ರೆ, ದೇವರ ದಯ ಇದ್ರೆ ಮಾತ್ರ ಒಂದು ಕಾರ್ಯ ಪೂರ್ತಿ ಆಗ್ತದೆ. ಹಾಗೆ ಇಂಥದ್ದೊಂದು ಸಂದರ್ಭದಲ್ಲಿ ಈ ಪಾದುಕೆ ಆಗಮನ ಎಲ್ಲಿ ಬೇಕಾದ್ರೂ ಮಾಡಬಾರ್ದು. ಯಾವುದೋ ಭಕ್ತರ ಮನೆಯಲ್ಲಿದ್ದು ಈ ಸೇವೆ ನಡೆಸಲಿಕ್ಕೆ ಅವಕಾಶ ಇದ್ದಿತ್ತು, ಅದು ಇಲ್ಲೇ ಆಗ್ಬೇಕು ಅಂತ ಏನಿರಲಿಲ್ಲ. ಹಾಗೊಂದು ಕೂಡಿ ಬಂತಲ್ಲ, ಇದೊಂದು ಯೋಗ ಅಂತ ಭಾವಿಸ್ತೇನೆ. ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಎಲ್ಲೆಲ್ಲಿ ಸ್ವರ್ಣಪಾದುಕೆ ಸಂಚಾರ ಆಗಿದೆಯೋ ಅಲ್ಲೆಲ್ಲ ಸ್ವರ್ಣಾನುಗ್ರಹ ಆಗಲಿ ಅಂತ ಹರಿಸಿದ್ದಾರೆ ಹೊರಡವರು. ಹೇಗೆ ಕನಕಧಾರ ಸ್ತೋತ್ರ ಆಗಿ ಹೇಳಿಸಿದ್ರು, ಅದನ್ನ ಎಲ್ಲ ಕಡೆ ಹೇಳಬೇಕು ಅಂತ ಹೇಳಿದ್ರು. ಯಾಕೆ ಹೇಳಿದ್ರು ಅಂದ್ರೆ, ನೋಡಿ, ಕನಕಧಾರ ಸ್ತೋತ್ರ ಯಾ ಹೇಗೆ ಬಂದಿತ್ತು ಅಂದ್ರೆ, ಶಂಕರಾಚಾರ್ಯರು ಮಧುಕರಿಯನ್ನು ಬೇಡಿಗೆ ಹೋದಾಗ ಒಂದು ಮನೆಗೆ ಹೋಗ್ತಾರೆ, ಕೇಳ್ತಾರೆ, ಆಗೆಲ್ಲ ಅದೇ ಕ್ರಮ. ಆವತ್ತಿನ ಕಾಲಕ್ಕೆ ಹೇಗಿತ್ತು ಅಂದ್ರೆ, ಒಬ್ಬ ದೇಹಿ ಅಂದ್ರೆ ಇಲ್ಲ ಅನ್ನೋ ಪ್ರಶ್ನೆಯಲ್ಲಿ ಮನೆಯಲ್ಲಿ ಕೂಡ ತಡಕಾಡಿದ್ರೆ ಹುಡುಕಿದ್ರೆ ಅವ್ರು ಆವತ್ತಿನ ಕಾಲದ ಹೊತ್ತಿಗೆ ಎಲ್ಲ ಮುಗಿದೋಗಿತ್ತು. ಇನ್ನೇನಿದೆ ಅಂತ ಹುಡುಕುವಾಗ ಒಂದು ಒಣ ನೆಲ್ಲಿಕಾಯಿ ಸಿಕ್ಕಿತಂತ.
ಭಿಕ್ಷೆ ಹಾಕಿ. ಅದ್ರ ಪರಿಣಾಮ ಏನಾಯ್ತು ಅಂದ್ರೆ ಅವರಿಗೊಂದು ಕರುಣೆ ಬಂತು. ಗುರುವಿಗೊಂದು ಕರುಣೆ ನಮ್ಮ ಮೇಲೆ ಹೊರತು ಹೇಗಾಗ್ತದೆ ಹೇಳೋದಕ್ಕೆ ಅವರು ಭಗವಂತನನ್ನ ಸ್ಮರಣೆ ಮಾಡಿದ್ರು, ಅನ್ನಪೂರ್ಣೇಶ್ವರಿಯನ್ನು ಸ್ತೋತ್ರ ಮಾಡಿದ್ರು, ಕನಕಧಾರ ಸ್ತೋತ್ರ ಮಾಡಿದ್ರು, ಬಂಗಾರದ ನೆಲ್ಲಿಕಾಯಿ ಮಳೆ ಸುರಿಸಿದ್ರು. ಅಂಥದ್ದೊಂದು ಸ್ತೋತ್ರವನ್ನ ಎಲ್ಲ ಕಡೆಗೆ ಸ್ವರ್ಣಪಾದಕ್ಕೆ ಪೂಜೆ ಆಗುವ ನಡೀಲಿ ಅಂತ ಹೇಳಿದ್ರು. ಯಾಕೆಂದ್ರೆ ಅದೆಲ್ಲ ಅಂತಹ ಅನುಗ್ರಹ ಆಗಲಿ ಅನ್ನೋದು ಅವರ ಒಳಾರ್ಥದ ಒಂದು ಅನುಗ್ರಹ ಅಂತ ಭಾವಿಸ್ತಾರೆ. ಹಾಗೆ ಇಂದು ಇಲ್ಲಿ ಈ ಸೇವೆ ನಡೆದಿದೆ, ಕನಕಧಾರ ಸ್ತೋತ್ರವೂ ನಡೆದಿದೆ. ಹಾಗೆ ಅವರೇನು ಅನುಗ್ರಹ ಮಾಡಿದ್ರು ಅಂತಹ ಅನುಗ್ರಹ ಈ ಕ್ಷೇತ್ರಕ್ಕೂ ಆಗಲಿ ಈ ಕ್ಷೇತ್ರೇಶ್ವರಿಗೂ ಯಾವೆಲ್ಲ ಸತ್ಸಂಕಲ್ಪ ಇಟ್ಕೊಂಡಿದ್ದೀರೋ ಅವೆಲ್ಲವೂ ಸಹ ನಿಮ್ಮ ಕೈಯಲ್ಲಿ ಆಗುವಂತೆ ಆ ದೇವರು ಗುರುಗಳು ನಡೆಸಲಿ ಅನ್ನೋದಾಗಿ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ಹರೇ.